ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಇರುವಂತಹ ಹಾರ್ಟ್ ಅಟ್ಯಾಕ್ ಬಗ್ಗೆ ಆರೋಗ್ಯ ಸಚಿವ dinesh gundu rao ರಿಯಾಕ್ಷನ್ ಕೊಟ್ಟಿದ್ದಾರೆ. News18 Kannada ಅಜೆಂಡಾ ಕರ್ನಾಟಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ಅವರು, ಬದಲಾದ ಜೀವನ ಶೈಲಿಯಿಂದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಆರೋಗ್ಯವಂತ ಹೃದಯಕ್ಕಾಗಿ ಜೀವನ ಶೈಲಿ ಬದಲಾಯಿಸಿಕೊಳ್ಳಬೇಕು ಅಂತ ಹೇಳಿ ಸಲಹೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಹೆಚ್ಚಾಗ್ತಾ ಇರುವ ಹೃದಯಾಘಾತ ಪ್ರಕರಣಗಳ ಬಗ್ಗೆ ತನಿಖೆಗೆ ಸಮಿತಿಯನ್ನ ರಚನೆ ಮಾಡಿದ್ದೀವಿ ಅಂತ ಕೂಡ ತಿಳಿಸಿದ್ದಾರೆ.
ಜೀವನ ಶೈಲಿಯಿಂದ ದೊಡ್ಡ ಪರಿಣಾಮ, ದುಷ್ಪರಿಣಾಮ, ಅವರ ಆಹಾರದ ಪದ್ಧತಿಗಳು, ಫುಡ್ ಹ್ಯಾಬಿಟ್ಸು, ಲೈಫ್ ಸ್ಟೈಲು, ಇದೆಲ್ಲ ಏನಾಗ್ತದೆ ಅವ್ರಿಗೆ ಯಾವಾಗ ಸ್ವಲ್ಪ ಅಭಿವೃದ್ಧಿ ಆದಾಗ ಏನು ತಿನ್ನಬಾರ್ದು ಅದೆಲ್ಲ ತಿನ್ನೋಕ್ಕೆ ಶುರು ಮಾಡ್ತಾರೆ, ಜಾಸ್ತಿ ಹೊರಗಡೆ ಹೋಗಿ ತಿನ್ನೋಕ್ಕೆ ಶುರು ಮಾಡ್ತಾರೆ, ಅದು ಪ್ರಾರಂಭ ಆಗ್ತದೆ. ಮತ್ತು ಅವರ ಹ್ಯಾಬಿಟ್ಸು ಕೂಡ ಸ್ವಲ್ಪ ಹೆಚ್ಚು ಬೇರೆ ಬೇರೆ ಏನು ಅನ್ವಾಂಟೆಡ್ ಹ್ಯಾಬಿಟ್ಸ್ ಅದು ಕೂಡ ಹೆಚ್ಚಾಗ್ತದೆ. ಆದ್ದರಿಂದ ಇದೆಲ್ಲ ಕೂಡ ಇವತ್ತು ಈ ಹೃದಯಾಘಾತಕ್ಕೆ ಕೂಡ ಅದು ಒಂದು ಮುಖ್ಯ ಕಾರಣ ಅಂತ ಅನಿಸುತ್ತೆ. ಹಾಸನಲ್ಲಿ ಏನಾಗಿದೆ ನಾನು ಈಗಲೇ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಅದಕ್ಕೆ ನಮ್ಗೆ ಸ್ಪಷ್ಟ ವರದಿ ಬರಬೇಕು. ಬಹುಶಃ ಇನ್ನು ಒಂದು 10ನೇ ತಾರೀಕು ಒಳಗಡೆ ನಮಗೆ ವರದಿ ಕೊಡ್ತಾರೆ. ವರದಿ ಕೊಟ್ಟ ಮೇಲೆ ಹೇಳ್ತೀವಿ. ಯಾಕಂದರೆ ನಾವು ಯಾವುದೇ ಒಂದು ತೀರ್ಮಾನಕ್ಕೆ ಈಗಲೇ ಬರೋಕ್ಕಾಗೋದಿಲ್ಲ. ಇದು ಸಂಶೋಧನೆ ಆಗಿ ನಮ್ಮ ಮುಂದೆ ವರದಿ ಬಂದಮೇಲೆ ನಾನು ತಿಳಿಸ್ತೀನಿ. ಆದರೆ ಇದಂತೂ ಇದು ಎಸ್ಟಾಬ್ಲಿಷ್ ಆಗಿರುವಂಥ ಒಂದು ಫ್ಯಾಕ್ಟ್ ಇದು. ಅಂದರೆ ನಮ್ಮ ಜೀವನ ಶೈಲಿಯಿಂದ ಒತ್ತಡದ ಜೀವನ, ಚಿಕ್ಕ ವಯಸ್ಸಿಗೆ ಮಧುಮೇಹ ಬರುವಂಥದ್ದು, ಚಿಕ್ಕ ವಯಸ್ಸಿಗೆ ರಕ್ತ ಒತ್ತಡ ಬರುವಂಥದ್ದು, ಇದೆಲ್ಲ ನಮ್ಮ ಯುವಕರಿಗೆ ಆಗ್ತಾಯಿದೆ. ಸ್ಟ್ರೆಸ್ಫುಲ್ ಲೈಫ್ ಬೇರೆ, ಮತ್ತು ಈ ಡಿಜಿಟಲ್ ಅಡಿಕ್ಷನ್ನು, ಓಡಾಟ ಕಮ್ಮಿ, ಕೂತ್ಕೊಂಡೇ ಇರೋದು, ಸ್ಕ್ರೀನನ್ನೇ ನೋಡ್ತಾನೇ ಇರೋದು, ಇದು ಚಿಕ್ಕ ವಯಸ್ಸಿಂದಲೇ ಬಂದ್ಬಿಡ್ತಾ ಇದೆ ಈಗ. ಆದ್ದರಿಂದ ಇದೆಲ್ಲ ಕೂಡ ನಮ್ಮ ಹೆಲ್ತ್ ಮೇಲೆ ಎಫೆಕ್ಟ್ ಆಗ್ತಾ ಇದೆ. ಅದನ್ನು ನಾವು ಖಂಡಿತವಾಗಿಯೂ ಅವರಿಗೆ ನಾವು ಎಜುಕೇಟ್ ಮಾಡಬೇಕು. ಸುಮಾರು 82, 83 ಆಸ್ಪತ್ರೆಗಳಲ್ಲಿ ನಮ್ಮಲ್ಲಿ ತಾಲೂಕಾ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಾವು ಮಾಡಿ ಅದ್ರ ಮುಖಾಂತರ ಬಹಳಷ್ಟು ಜನರಿಗೆ ಇವತ್ತು ಅವರ ECG ತಗೊಂಡಾಗ ಅದರಲ್ಲಿ ಅವ್ರಿಗೆ ಯಾವ ಒಂದು ಪರಿಸ್ಥಿತಿ ಅವರ ಹೃದಯದ ಇದೆ ಅಂತ ತಿಳ್ಕೊಂಡು ಅವ್ರಿಗೆ ಅಗತ್ಯ ಏನು ಚಿಕಿತ್ಸೆ ನೀಡಬೇಕು ಅಂತ ಹೇಳಿ ಅವ್ರಿಗೆ ಸ್ಟೆಂಟ್ ಹಾಕೋಬೇಕಾ ಅಥವಾ ಮುಂದೆ ಇನ್ನೇನಾದರೂ ಸರ್ಜರಿ ಮಾಡಿಸ್ಬೇಕಾ ಅಥವಾ ಲೈಫ್ ಸ್ಟೈಲ್ ಬದಲಾವಣೆ ಮಾಡ್ಕೋಬೇಕಾ ಅಂತ ಮಾಡಿದ್ದೀವಿ. ಈ ವರ್ಷ ನಾವು ಅದನ್ನು ಎಲ್ಲ ತಾಲೂಕು ಆಸ್ಪತ್ರೆ ಕೂಡ ತೊಗೊಂಡು ಹೋಗ್ತೀವಿ. ಮತ್ತು ಇದಕ್ಕೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿದ್ದೀವಿ. ಆ ECG ಏನು ರೀಡಿಂಗ್ ಇರುತ್ತೆ ತಾಲೂಕು ಆಸ್ಪತ್ರೆಯಲ್ಲಿ, ನಮ್ಮ ಬೆಂಗಳೂರಲ್ಲಿ ಒಂದು ಹಬ್ ಇದೆ, ಆ ರೀಡಿಂಗನ್ನು ನೋಡ್ತದೆ, ಇವರು ಡೇಂಜರ್ ಇದೆ ಅಂತ ಅವ್ರಿಗೆ ಗೊತ್ತಾಗಿದ ತಕ್ಷಣ ಇನ್ನೊಬ್ಬರು ತಜ್ಞರಿಗೆ ಅದು ವಹಿಸ್ತದೆ, ತಜ್ಞ ಡಾಕ್ಟ್ರು ನೋಡ್ತಾರೆ, ಆಮೇಲೆ ಅವ್ರು ಪ್ರಿಸ್ಕ್ರೈಬ್ ಮಾಡ್ತಾರೆ ಇಂಜೆಕ್ಷನ್ ತೊಗೋಬೇಕಾ ಬೇಡವಾ ಅಥವಾ ಕೂಡಲೇ ಆಸ್ಪತ್ರೆಗೆ ಕಳಿಸ್ಬೇಕಾ ಅಂತ. ಇದೆಲ್ಲ ಆಗುವಂಥದ್ದು ECG ತೊಗೊಂಡು AI ನೋಡಿ, ಸ್ಪೆಷಲಿಸ್ಟ್ ನೋಡಿ, ಅವರು ಪ್ರಿಸ್ಕ್ರಿಪ್ಷನ್ ಏನು ಕೊಡ್ತಾರೆ ಎಲ್ಲ ಆಗೋದು ವಿದಿನ್ 8 ಮಿನಿಟ್ಸ್, 8 ನಿಮಿಷದಲ್ಲಿ ಇದಾಗ್ತದೆ. ಅಷ್ಟು ಒಂದು ಒಳ್ಳೆಯ ಒಂದು ವ್ಯವಸ್ಥೆ. ಅದನ್ನು ಇವತ್ತು ನಾವು ಇಡೀ ರಾಜ್ಯಾದ್ಯಂತ ಈ ವರ್ಷ ನಾವು ಅದನ್ನು ವಿಸ್ತರಣೆ ಮಾಡ್ತೀವಿ.
ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನ ರಾಜ್ಯದ ಎಲ್ಲ ತಾಲೂಕುಗಳಿಗೂ ವಿಸ್ತರಣೆ ಮಾಡಲು ಸರ್ಕಾರ ಚಿಂತನೆ ನಡೆಸ್ತಾ ಇದೆ ಅಂತ ಆರೋಗ್ಯ ಸಚಿವ dinesh gundu rao ಹೇಳಿದ್ದಾರೆ. News18 Kannada agenda ಕರ್ನಾಟಕದಲ್ಲಿ ಮಾತನಾಡಿದಂತಹ ಅವರು, ಹೃದಯಾಘಾತದ ಸಂದರ್ಭದಲ್ಲಿ ಜೀವರಕ್ಷಕ ಇಂಜೆಕ್ಷನ್ ಉಚಿತವಾಗಿ ನೀಡಲಾಗ್ತಾ ಇದೆ ಅಂತ ಹೇಳಿದ್ರು. ನೂರಾರು ಜನರ ಜೀವ ಉಳಿಸಲು ನೆರವಾಗಿದೆ ಅಂತ ಕೂಡ ಹೇಳಿದ್ದಾರೆ.
ಇನ್ನು ಯುವಕರಲ್ಲಿ ಹೃದಯಾಘಾತದ ಆತಂಕವನ್ನ ಒಂದು ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ ಹೃದಯ ಜ್ಯೋತಿ ಅನ್ನೋ ಯೋಜನೆ ಬಂತು ಸರ್. ನಿಜಕ್ಕೂ ಅದು ಪರಿಣಾಮಕಾರಿಯಾಗಿ ಜಾರಿಯಲ್ಲಿ ಇದೆಯಾ?
ಬಹಳ ಪರಿಣಾಮಕಾರಿಯಾಗಿ ಜಾರಿಯಾಗಿದೆ. ಸುಮಾರು 82, 83 ಆಸ್ಪತ್ರೆಗಳಲ್ಲಿ ನಮ್ಮಲ್ಲಿ ತಾಲೂಕಾ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಾವು ಮಾಡಿ ಅದರ ಮುಖಾಂತರ ಬಹಳಷ್ಟು ಜನರಿಗೆ ಇವತ್ತು ಅವರ ECG ತಗೊಂಡಾಗ ಅದರಲ್ಲಿ ಅವ್ರಿಗೆ ಯಾವ ಒಂದು ಪರಿಸ್ಥಿತಿ ಅವರ ಹೃದಯದ ಇದೆ ಅಂತ ತಿಳ್ಕೊಂಡು ಅವ್ರಿಗೆ ಅಗತ್ಯ ಏನು ಚಿಕಿತ್ಸೆ ನೀಡಬೇಕು ಅಂತ ಹೇಳಿ ಅವ್ರಿಗೆ ಸ್ಟೆಂಟ್ ಹಾಕೋಬೇಕಾ ಅಥವಾ ಮುಂದೆ ಇನ್ನೇನಾದರೂ ಸರ್ಜರಿ ಮಾಡಿಸ್ಬೇಕಾ ಅಥವಾ ಲೈಫ್ ಸ್ಟೈಲ್ ಬದಲಾವಣೆ ಮಾಡ್ಕೋಬೇಕಾ ಅಂತ ಮಾಡಿದ್ದೀವಿ. ಮತ್ತು ನಮ್ಮಲ್ಲಿ ವಿಶೇಷವಾಗಿ ಒಂದೇನು ಮಾಡಿದ್ದೀವಿ ಅಂತ ಇಲ್ಲೆಲ್ಲ ಎಲ್ಲ ಕಡೆ ಅವರಿಗೆ ಅನೇಕ ಜನರಿಗೆ ಹೃದಯ ಒಂದು ನೋವಿರ್ತದೆ, ಬರ್ತಾರೆ, ECG check ಮಾಡ್ತಾರೆ, ಹೌದು ಇವರಿಗೆ ಭಾಳ ಒಂದು ಗಂಭೀರ ಪರಿಸ್ಥಿತಿ ಇದೆ ಅಂತ ಹೇಳ್ತೀವಿ. ಆಮೇಲೆ ಆ ತಾಲೂಕು ಆಸ್ಪತ್ರೆಯಿಂದ ನಾವು ದೊಡ್ಡ ಆಸ್ಪತ್ರೆಗೆ ಕಳಿಸ್ಬೇಕು, ದಾರಿಲೇ ತೀರೋಗ್ತಾರೆ. ಈಗ ಪುನೀತ್ ರಾಜ್ಕುಮಾರ್ ಅವರು ಕೂಡ ಅದೇ ಪರಿಸ್ಥಿತಿ ಆಯಿತು, ದಾರಿಲೇ ತೀರೋದ್ರು. ಅದಕ್ಕೆ ನಾವು ಅವ್ರ ಹೆಸರಿಟ್ಟು ಈಗ ನಾವೇನು ಮಾಡಿದ್ವಿ, ಎಲ್ಲ ಆಸ್ಪತ್ರೆಗಳಲ್ಲಿ ಟೆನೆಕ್ಟಪ್ಲೇಸ್ ಅಂತ ಒಂದು ಇಂಜೆಕ್ಷನ್ ಕೊಟ್ಟಿದ್ದೀವಿ, 30,000 ಒಂದೊಂದು ಇಂಜೆಕ್ಷನ್. ಅದನ್ನು ನಾವು ಅವ್ರಿಗಿಂಥ ಒಂದು ಸನ್ನಿವೇಶ ಇದೆ ಅಂತ ಹೇಳಿದ್ರೆ ಆ ಇಂಜೆಕ್ಷನ್ ಅಲ್ಲಿ ಕೊಟ್ಬಿಟ್ರೆ ನಾವು ಆ ಇರುವಂಥ ಕ್ಲಾಟಲ್ಲಿ ಡಿಸಾಲ್ವ್ ಆಗಿಬಿಡ್ತದೆ, ಬ್ಲಾಕ್ ಆಗ್ತದಲ್ಲ ಆರ್ಟರಿ, ಅದು ಡಿಸಾಲ್ವ್ ಆಗ್ತದೆ. ಡಿಸಾಲ್ವ್ ಆದರೆ ಅವ್ರು ಬದುಕ್ಬಿಡ್ತಾರೆ. ಆಮೇಲೆ ಬೇಕಾದರೆ ಅವರು ಸ್ಟೆಂಟ್ ಹಾಕೊಳ್ಳೋದು, ಬೈಪಾಸ್ ಮಾಡ್ಕೊಳ್ಳೋದು, ಆಮೇಲೆ ಎಷ್ಟು ಒಂದು ತಿಂಗಳ ನಂತರನೂ ಮಾಡ್ಕೋಬೋದು. ಆ ಸಂದರ್ಭಕ್ಕೆ ಬದುಕಬೇಕು ಅವರು, ಆ ಬ್ಲಡ್ ಫ್ಲೋ ಆಗಬೇಕು. ಸೊ ಅದರಿಂದ ಈಗಾಗಲೇ ನಾವು ನೂರಾರು ಜನರ ಜೀವನವನ್ನು ನಾವು ಉಳಿಸಿದ್ದೇವೆ ಈ ಒಂದು ಯೋಜನೆಯಿಂದ. ಈ ವರ್ಷ ನಾವು ಅದನ್ನು ಎಲ್ಲ ತಾಲೂಕು ಆಸ್ಪತ್ರೆ ಕೂಡ ತೊಗೊಂಡು ಹೋಗ್ತೀವಿ. ಮತ್ತು ಇದಕ್ಕೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿದ್ದೀವಿ. ಆ ECG ಏನು ರೀಡಿಂಗ್ ಇರುತ್ತೆ ತಾಲೂಕು ಆಸ್ಪತ್ರೆಯಲ್ಲಿ, ನಮ್ಮ ಬೆಂಗಳೂರಲ್ಲಿ ಒಂದು ಹಬ್ ಇದೆ, ಆ ರೀಡಿಂಗನ್ನು ನೋಡ್ತದೆ, ಇವರು ಡೇಂಜರ್ ಇದೆ ಅಂತ ಅವ್ರಿಗೆ ಗೊತ್ತಾಗಿದ ತಕ್ಷಣ ಇನ್ನೊಬ್ಬರು ತಜ್ಞರಿಗೆ ಅದು ವಹಿಸ್ತದೆ, ತಜ್ಞ ಡಾಕ್ಟ್ರು ನೋಡ್ತಾರೆ, ಆಮೇಲೆ ಅವ್ರು ಪ್ರಿಸ್ಕ್ರೈಬ್ ಮಾಡ್ತಾರೆ ಇಂಜೆಕ್ಷನ್ ತೊಗೋಬೇಕಾ ಬೇಡವಾ ಅಥವಾ ಕೂಡಲೇ ಆಸ್ಪತ್ರೆಗೆ ಕಳಿಸ್ಬೇಕಾ ಅಂತ. ಇದೆಲ್ಲ ಆಗುವಂಥದ್ದು ECG ತೊಗೊಂಡು AI ನೋಡಿ, ಸ್ಪೆಷಲಿಸ್ಟ್ ನೋಡಿ, ಅವರು ಪ್ರಿಸ್ಕ್ರಿಪ್ಷನ್ ಏನು ಕೊಡ್ತಾರೆ ಎಲ್ಲ ಆಗೋದು ವಿದಿನ್ 8 ಮಿನಿಟ್ಸ್, 8 ನಿಮಿಷದಲ್ಲಿ ಇದಾಗ್ತದೆ. ಅಷ್ಟು ಒಂದು ಒಳ್ಳೆಯ ಒಂದು ವ್ಯವಸ್ಥೆ. ಅದನ್ನು ಇವತ್ತು ನಾವು ಇಡೀ ರಾಜ್ಯಾದ್ಯಂತ ಈ ವರ್ಷ ನಾವು ಅದನ್ನು ವಿಸ್ತರಣೆ ಮಾಡ್ತೀವಿ.